ಆ ಆ ಸದ್ಯೋಜಾತತಿತ ಭೂಮಿ ವಾಮದೇವೋದ್ಭವಂ ಜಲಂ ಅಗೋದೋಹ್ನಿ ಹೃತ್ಪನ್ನಂ ತತ್ಪುರುಷಾತ್ ವಾಯುರ್ತಿಥ ಈಶಾನ್ಯ ಗಗನಾಕಾರಂ ಪಂಚ ಬ್ರಹ್ಮಮಯಂ ಜಗ ಸರ್ವಂ ಜಾಗ ಸರ್ವಂ ಸರ್ವಂ ಜಗದಾಟವೇ ಲೀಲಾ ವಿನೋದವು ನಿನ್ನ ಮಾಯವಯ್ಯ. ಜಗದಾಟವೇ ಲೀಲಾ ವಿನೋದವು ನಿನ್ನ ಮಾಯವಯ್ಯ. ದೇವಾ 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 ಜಗದಾಟವೇ ಲೀಲಾ ವಿನೋದವು ನಿನ್ನ ಮಾಯವಯ್ಯ. ಜನನ ಮರಣ ಸಂಸಾರಗಳೆಲ್ಲ ನಾರಾಯಣ ನಾರಾಯಣ. ಜನನ ಮರಣ ಸಂಸಾರಗಳೆಲ್ಲ ದಿನ ದಿನವೂ ತೋರಿ ಮಾಯ ಬೀರಿ. ದಿನ ದಿನವೂ ತೋರಿ ಮಾಯ ಬೀರಿ ನಾನು ನನದು ಎಂಬ ವ್ಯಾಮೋಹ ಸಾರಿ. ನಾನು ನನ್ನದು ಎಂಬ ವ್ಯಾಮೋಹ ಸಾರಿ ನೀನಲ್ಲದಿನ್ನಾರು ಕಾಯಿ ಪರಯ್ಯ. ನೀನಲ್ಲದಿನ್ನಾರು ಕಾಯಿ ಪರಯ್ಯ. ಜಗದಾಟವೇ ಲೀಲಾ ವಿನೋದವು ನಿನ್ನ ಮಾಯವಯ್ಯ.
ನೀನೇ ಒಡೆಯ ಅಖಿಲ ಬ್ರಹ್ಮಾಂಡಕ್ಕೆ, ಆ ಆ ಆ ಆ ಆ ಆ ನೀನೇ ಒಡೆಯ ಅಖಿಲ ಬ್ರಹ್ಮಾಂಡಕ್ಕೆ, ನೀನೇ ಸಾಕ್ಷಿ ಸಕಲ ಜೀವಾತ್ಮಕ್ಕೆ, ನೀನೇ ಸಾಕ್ಷಿ ಸಕಲ ಜೀವಾತ್ಮಕ್ಕೆ, ಜೀವಾತ್ಮ ಪರಮಾತ್ಮನೂ ನೀನೇ, ಜೀವಾತ್ಮ ಪರಮಾತ್ಮನೂ ನೀನೇ, ಸಿರಿಭೋಗ ಸೌಭಾಗ್ಯ ಮೋಕ್ಷವು ನೀನೇ, ಸಿರಿಭೋಗ ಸೌಭಾಗ್ಯ ಮೋಕ್ಷವು ನೀನೇ, ಜಗದಾಟವೇ ಲೀಲಾ ವಿನೋದವು ನಿನ್ನ ಮಾಯವಯ್ಯ, ಜಗದಾಟವೇ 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 ಲೀಲಾ ವಿನೋದವು. ನಾರಾಯಣ ನಾರಾಯಣ ನಾರಾಯಣ. ಓಹೋ, ದ್ರೌಪದಿ ಅಮ್ಮನವರಿಗೆ ಕನ್ಯೆಯು ದೊರಕಿದಂತೆ ಕಾಣುತ್ತದೆ.
ಛೀ ಕೋಡಿ ನಾರದ, ನಿನ್ನ ಮಾತನ್ನು ಕೇಳಿ ಕಮಲಾವತಿಗೆ ಹೋಗಿ ನಾನು ಅವಮಾನಿತಳಾದನು. ಸುಮ್ಮನೆ ಆಚೆಗೆ ಹೋಗುವಂತನಾಗು ಕಂಡಿಯ ಚಾಡಿಕೋರನಾದ ನಾರದ.
ಅದೇಗೆ ದ್ರೌಪದಿ ಹಾಗೆ ಮಾತನಾಡುತ್ತಿರುವೆ? ಆ ಕಮಲರಾಜನು ನಿನ್ನನ್ನು ತಿರಸ್ಕರಿಸಿದನೆ? ಹಾಗಾದರೆ ಈಗಲೇ ಹೋಗಿ ಆ ಕಮಲರಾಜನಿಗೆ ಸರಿಯಾಗಿ ಬುದ್ಧಿ ಹೇಳಿ ಬರುವೆನು. ನಾರಾಯಣ ನಾರಾಯಣ ಗೋವಿಂದ ಗರುಡಧ್ವಜ ಎಲ ಸಾರಥಿ, ಕಮಲೇಂದ್ರನ ಸಭೆಗೆ ಹೋಗೋಣ ನಡಿ ಸಾರಥಿ, ಅತಿ ಜಾಗೃತಿ.
ನಿಮ್ಮಿಷ್ಟಂದಾಗ ಸ್ವಾಮಿ ಸಜ್ಜನ ಪ್ರೇಮಿ.
ಕೆಟ್ಟ.
ನಮೋ ನಮೋ ನಾರದ ಮಹರ್ಷಿಗಳೇ.
ಐಶ್ವರ್ಯಂಬಸ್ತು ಮೇಲೆ ಕೇಳೈ ಕಮಲರಾಜ.
ಸ್ವಾಮಿ ನಾರದರೇ,
ಅಹೋ ಕಮಲರಾಜ,
ಈ ಪೀಠವನ್ನು ಅಲಂಕರಿಸಿರಿ.
ಸಂತೋಷ ಸಂತೋಷ ಕಮಲರಾಜ.
ನಾರದರೇ,
ನಿಮ್ಮ ಮನೆಯಲ್ಲಿ ಎಲ್ಲರೂ ಕ್ಷೇಮವೇ?
ಆಹೋ ಯತಿಕುಲ ತಿಲಕರಾದ ಸ್ವಾಮಿ ನಾರದರೇ, ನಿಮ್ಮ ಹಂತಃಕರಣದಿಂದ ಯಾವುದಕ್ಕೂ ಕೊರತೆ ಇಲ್ಲದೆ ಸರ್ವರೂ ಸುಖದಿಂದ ಇರುವೆವು.
ಕಮಲೇಂದ್ರ, ಅಹುದೇನು
ಆಹೋ ಮುನಿಪುಂಗವರೇ, ತಾವು ಧಾವ ದೇಶದಿಂದ ಬರೋಣವಾಯಿತು.
ಕಮಲೇಂದ್ರ?
ಧಾವ ದೇಶಕ್ಕೆ ಸಂಚಾರ ಮಾಡಿ ಹೋಗಿದ್ದೀರಿ. ಧಾವ ಲೋಕಗಳಲ್ಲಿ ಏನೇನು ಹೊಸ ವರ್ತಮಾನಗಳು ಜರುಗಿವೆ ನಾರದರೇ, ಅವುಗಳನ್ನೆಲ್ಲ ಸಾಂಗೋಪಾಂಗವಾಗಿ ತಿಳಿಸಬೇಕೆಂದು ಬೇಡಿಕೊಳ್ಳುವೆ.
ಕಮಲರಾಜ,
ಅದು ಯಾತಕ್ಕೆಂದರೆ, ತಮ್ಮ ಮೊಮ್ಮಗಳಾದ ರತಿದೇವಿಯ ಲಗ್ನ ಮಾಡಬೇಕೆಂದು ದೇಶ ದೇಶಗಳಿಗೆ ಚಿತ್ರಪಟಗಳನ್ನು ಕಳಿಸಿಕೊಟ್ಟಿರುವೆ.
ಅದು ಯಾತಕ್ಕೆ ರಾಜ? ಹೌದೇನು ರಾಜ?
ನಾರದರೇ, ನೀವು ಸಂಚಾರ ಮಾಡಿ ಬಂದ ದೇಶಗಳಲ್ಲಿ ಏನಾದರೂ ಈ ವರ್ತಮಾನ ಜರುಗಿದ್ದರೆ ಚೆನ್ನಾಗಿ ತಿಳಿಸಬೇಕೆಂದು ಬೇಡಿಕೊಳ್ಳುವೆ ಬ್ರಹ್ಮನಂದನ.
ಮಹಾರಾಜ,
ಮಾಡುವೆ ನಿಮ್ಮ ಪಾದ ಪದ್ಮಗಳಿಗೆ ವಂದನ.
ಅಹೋ ಕಮಲರಾಜ, ಹಾಗಾದರೆ ಹೇಳುವನು ಕೇಳು.
ನಾರದರೇ, ಅದೇನು ಚೆನ್ನಾಗಿ ಹೇಳಿ.
ಕಮಲರಾಜನೇ ಕೇಳು ನನ್ನಯ ವಚನ, ಕಮಲರಾಜನೇ ಕೇಳು ನನ್ನಯ ವಚನ. ಕಂಡೆ ನಿನ್ನ ಚಾರರು ತರುವ, ಕಂಡೆ ನಿನ್ನ ಚಾರರು ತರುವ ಚಿತ್ರಪಟಗಳನ್ನ, ಕಮಲರಾಜನೇ ಕೇಳು ನನ್ನಯ ವಚನ. ಅಹೋ ರಾಜ, ಚೆನ್ನಾಗಿ ಕೇಳು.
ನಾರದರೇ, ಚೆನ್ನಾಗಿ ಹೇಳಿ.
ನಿನಗಿರುವ ಓರ್ವಳೆ ಮಗಳು ಮಹಾರೂಪ ಚನ್ನಿಗಳಿಹಳು.
ಸ್ವಾಮಿ ನಾರದರೇ, ನನಗೆ ಒಬ್ಬ ಮಗಳಿರುವಳು ಮಾತ್ರ.
ಅಹೋ ರಾಜ, ನಿನಗಿರುವ ಒಬ್ಬಳೆ ಮಗಳು ಮಹಾರೂಪವತಿಯಾಗಿರುವಳು.
ವಾ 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 ನಾರದರೆ, ಏನು ಮಾತನಾಡಿದಿರಿ?
ನಿನಗಿರುವ ಓರ್ವಳೆ ಮಗಳು ಮಹಾರೂಪ ಚನ್ನಿಗಳಿಹಳು. ರಾಜ, ರತಿಗೆ ತಕ್ಕ ವರವನು ತರಿಸಿ,
ನಾರದರೇ,
ರತಿಗೆ ತಕ್ಕ ವರವನ್ನು ತರಿಸಿ ಲಗ್ನ ಜರುಗಿಸು. ಕಮಲರಾಜನೇ ಕೇಳು ನನ್ನ ಯವಚನ, ಕಮಲರಾಜನೇ ಕೇಳು ನನ್ನ ಯವಚನ. ಹೋ ಕಮಲರಾಜ,
ಸ್ವಾಮಿ ನಾರದರೇ,
ನೀನು ಕಳುಹಿದ ಚಾರರು ದೇಶ ದೇಶಗಳನ್ನು ತಿರುಗಿ ರಾಜಪುತ್ರರ ಚಿತ್ರಪಟಗಳನ್ನು ಬರೆಸುತ್ತಲಿದ್ದರು.
ಹಾ,
ಅದನ್ನು ನಾನು ಕಣ್ಣಾರೆ ಕಂಡು ಕಳವಳಗೊಂಡು ನಿನ್ನಲ್ಲಿಗೆ ಬಂದಿಹೆನು.
ಹೌದೇನು ಸ್ವಾಮಿ ನಾರದರೇ?
ರಾಜ, ಇಲ್ಲವಾದರೆ ನಾನೇತಕ್ಕೆ ಇಲ್ಲಿಗೆ ಬರಲಿ ರಾಜ?
ನಾರದರೇ, ವಾ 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 ನಾರದರೇ.
ಅಹೋ ರಾಜ,
ನಾರದರೇ,
ಆ ರಾಜಪುತ್ರರಲ್ಲಿ ಒಬ್ಬರಾದರೂ ರೂಪಸ್ಥರಿಲ್ಲ.
ವಾ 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 ವಾ, ಏನು ಮಾತನಾಡಿದಿರಿ ನಾರದರೇ?
ಹೌದು ರಾಜ, ಅವರು ನಿನ್ನ ಮಗಳ ಪಾದದ ಧೂಳಿಗೂ ಸರಿಯಾಗಲಾರರು.
ನಾರದರೇ, ಭಲೆ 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 ನಾರದರೇ,
ಅಯ್ಯೋ, ನಿನಗೇನು ಸಾವಿರಾರು ಮಂದಿ ಮಕ್ಕಳಿರುವರೇನು?
ನನಗೆ ಒಬ್ಬ ಮಗಳಿರುವಳು ಮಾತ್ರ ಸ್ವಾಮಿ ನಾರದರೇ.
ಹಾಗಾದರೆ ರಾಜ, ಇರುವೊಬ್ಬ ಮಗಳನ್ನು ರೂಪವಂತನಾದ ರಾಜಪುತ್ರನಿಗೆ ಕೊಟ್ಟು ಲಗ್ನ ಮಾಡಿಕೊಡಬಾರದ ರಾಜ? ಅಯ್ಯೋ, ನೀನಂತ ದಡ್ಡನೋ? ಇದು ಮಾತ್ರ ಎನ್ನ ಮನಸ್ಸಿಗೆ ಸರಿ ಬರಲಿಲ್ಲ ದೊರೆಯೇ, ನಿನಗಾರು ಸರಿಯೇ?
ಆಹೋ ತಾತ, ಭಕ್ತ ಜನ ಪ್ರೀತ,
ಮಹಾರಾಜ,
ಬಡವನಿಗೆ ಭಾಗ್ಯ ದೊರೆತಂತೆ, ಹುಟ್ಟು ಕುರುಡನಿಗೆ ಕಣ್ಣು ಬಂದಂತೆ ನಿಮ್ಮ ಮಾತಿನ ಅಭಿಪ್ರಾಯವನ್ನು ತಿಳಿದು ಎನ್ನ ಮನಸ್ಸಿಗೆ ಅತಿ ಸಂತೋಷವಾಯಿತು.
ಹೌದೇನು ರಾಜ?
ಸ್ವಾಮಿ ನಾರದರೇ,
ಮಹಾರಾಜ,
ತಮಗೆ ಗೊತ್ತಿಲ್ಲದ ವಿಷಯ ತಾವುದಿರುವುದು, ತಾವು ತ್ರಿಲೋಕವನ್ನು ಸಂಚಾರ ಮಾಡಿ ಬಂದಿರುವಿರಿ ನಾರದರೇ.
ಮಹಾರಾಜರೇ, ಅದು ಯಾತಕ್ಕೆ ರಾಜ?
ಅದು ಯಾತಕ್ಕೆಂದರೆ ತಮ್ಮ ಮೊಮ್ಮಗಳಾದ ರತಿದೇವಿಯ ಲಗ್ನ ಮಾಡಬೇಕೆಂದು ದೇಶ ದೇಶಗಳಿಗೆ ಚಿತ್ರಪಟಗಳನ್ನು ಕಳಿಸಿಕೊಟ್ಟಿರುವೆ ನಾರದರೇ.
ಮಹಾರಾಜರೇ,
ರತಿದೇವಿಗೆ ತಕ್ಕವರನ್ನು ಹೇಗಿರಬೇಕೆಂದರೆ
ಅದು ಹೇಗಿರಬೇಕು ರಾಜ?
ವಿದ್ಯೆ ಬುದ್ಧಿಯಲ್ಲಿ ವಿಶಾರದನಾಗಿರಬೇಕು, ಉನ್ನತ ರೂಪಸ್ಥನಾಗಿರಬೇಕು.
ಹೌದೇನು ರಾಜ?
ನಾರದರೇ, ಅಂತ ವರನು ಧಾವಲ್ಲಿರುವನು ಸಂತೋಷದಿಂದ ಬೇಳಿ ರತಿದೇವಿಯ ಲಗ್ನ ಮಾಡುವ ಭಾರವು ತಮ್ಮದೇ ಮುನಿಪ.
ಮಹಾರಾಜರೇ,
ಇಷ್ಟೇ ನೋಡು ಎನ್ನ ಭಿನ್ನಪ.
ಅಹೋ ರಾಜ, ಹಾಗಾದರೆ ಹೇಳುವನೆ ಕೇಳು.
ನಾರದರೇ, ಅದೇನು ಚೆನ್ನಾಗಿ ಹೇಳಿ.
ದ್ವಾರಕೆಯ ಶ್ರೀಹರಿಸುತನು ಮಹಾರೂಪ ಚನ್ನಿಗನಿಹನೋ. ರಾಜ, ಚೆನ್ನಾಗಿ ಕೇಳು.
ನಾರದರೇ, ಚೆನ್ನಾಗಿ ಹೇಳಿ.
ದ್ವಾರಕಿಯ ಶ್ರೀಹರಿಸುತನು ಮಹಾರೂಪವಂತನಿಹನು.
ಹೌದೇನು ನಾರದರೇ?
ದ್ವಾರಕಿಯ ಶ್ರೀಹರಿಸುತನು ಮಹಾರೂಪ ಚನ್ನಿಗನಿಹನು. ಪ್ರೀತಿಯಿಂದ ರತಿ ಕಲ್ಯಾಣ, ಪ್ರೀತಿಯಿಂದ ರತಿ ಕಲ್ಯಾಣ ಮಾಡು ತಕ್ಷಣ. ಕಮಲರಾಜನೇ ಕೇಳು ನನ್ನ ವಚನ, ಕಮಲರಾಜನೇ ಕೇಳು ನನ್ನ ವಚನ. ಅಹೋ ರಾಜ
ನಾರದರೇ,
ಹಾಗಾದರೆ ಹೇಳುತ್ತೀನಿ ಕೇಳು, ಚಿತ್ತ ಕೊಟ್ಟು ಲಾಲಿಸಿ ನೀನು.
ಅದೇನು ಚೆನ್ನಾಗಿ ಹೇಳಿ ಸ್ವಾಮಿ ನಾರದರೇ.
ದ್ವಾರಕಾವತಿಯಲ್ಲಿ ಶ್ರೀಹರಿ ಸುತನಾದ ಮನ್ಮಥನು ಮಹಾ ಸುಂದರವಾಗಿರುವನು, 16 ವರ್ಷದವನು.
ಹಬಬಬಬಬಬ, ಏನು ಮಾತನಾಡಿದಿರಿ ನಾರದರೇ?
ಮಹಾರಾಜರೇ, ವಿದ್ಯಾ ಬುದ್ಧಿಯಲ್ಲಿ ವಿಶಾರದನು.
ನಾರದರೇ,
ಆ ಹುಡುಗನ ಸೌಂದರ್ಯವನ್ನು ವರ್ಣಿಸುವುದಕ್ಕೆ ಆ ಆದಿಶೇಷನಿಂದಲೂ ಅಸಾಧ್ಯವಾಗಿರುವುದು.
ಹೌದೇನು ಸ್ವಾಮಿ ನಾರದರೇ?
ಆ ಮನ್ಮಥನಿಗೆ ನಿನ್ನ ಮಗಳನ್ನು ಕೊಟ್ಟು ಕಲ್ಯಾಣ ಮಾಡಿಕೊಡು ರಾಜಾಗಿರಿ ಗಣ್ಯ, ಬರುವುದು ನೋಡು ನಿನಗೆ ಪೂರ್ವಜನ್ಮದ ಪುಣ್ಯ.
ಹಬಬಬಬಬಬಬಬಬಬಬಬಬಬ, ಹೇ ಬುದ್ಧಿ ಶೂನ್ಯನಾದ ನಾರದರೇ, ನಿಮಗೆ ಧೀಡು ಮಾರು ಮಳ್ಳಗಡ್ಡ ಬೆಳೆದ ಕ್ಷಣಕ್ಕೆ ನೀನೇನು ದೊಡ್ಡ ಮನುಷ್ಯನಾಗಲಿಲ್ಲ.
ಮಹಾರಾಜರೇ,
ಆ ಪುಂಡಗೊಲ್ಲನ ಮಗನಿಗೆ ಮಗಳನ್ನು ಕೊಡು ಎಂದು ಹಡ್ಡಿ ಇಲ್ಲದೆ ನುಡಿಯುವುದಕ್ಕೆ ನಿನಗೆ ಸ್ವಲ್ಪವಾದರೂ ನಾಚಿಕೆ ಹುಟ್ಟಲಿಲ್ಲ. ನಾರದರೇ, ನೀವು ಸಹ ಆ ದ್ರೌಪದಿಯ ಮಾತು ನಡೆಸಿಕೊಡಲಿಕ್ಕೆ ಬಂದಂತೆ ತೋರುತ್ತದೆ.
ಮಹಾರಾಜರೇ,
ನಿನ್ನ ಮಾತಿಗೆ ಮರುಳಾಗಲಿಕ್ಕೆ ನಾನೇನು ದಟ್ಟನಲ್ಲ. ನಾರದರೇ, ನೀವು ಒಕ್ಕಲ್ಲಿ ಮಾತ್ರ ಸುಮ್ಮನೆ ಬರುವುದಿಲ್ಲ, ಏನಾದರೂ ತಂಟೆಯನ್ನಿಟ್ಟು ಬರುವ ಕರ್ತವ್ಯ ನಿನ್ನಲ್ಲಿ ಇರುವುದಲ್ಲ.
ಮಹಾರಾಜರೇ, ನಾರಾಯಣ ನಾರಾಯಣ.
ನಾರದರೇ, ಉಂಡ ಮನೆಯ ಜಂತಿ ಎಣಿಸುವ ಬುದ್ಧಿ ನಿನ್ನಲ್ಲಿ ಸಂಪೂರ್ಣ ತುಂಬಿರುವುದು.
ಮಹಾರಾಜರೇ,
ಆದರೂ ಚಿಂತೆ ಇಲ್ಲ, ಈ ವೇಳೆಯಲ್ಲಿ ಹೇಗಾದರೂ ಮಾಡಿ ಸೈರಿಸಿಕೊಳ್ಳುವೆ. ಆ ಪುಂಡರೀಕಾಕ್ಷಣ ಸುದ್ದಿಯನ್ನು ಎನ್ನ ಕರ್ಣಕ್ಕೆ ಹಾಕದಿರು ಮುನಿಭ, ಭರ್ಜರಿಯುವುದು ನೋಡಿ ಎನ್ನ ಕೋಪ.
ಬಿಡು ನಿನ್ನಿ ಬಿಂಕವಾ, ಏತಕ್ಕಿ ಪೌರುಷವಾ, ಬಿಡು ನಿನ್ನಿ ಬಿಂಕವಾ, ಏತಕ್ಕಿ ಪೌರುಷವಾ, ತರವಲ್ಲ ತಿರವಲ್ಲ ಗರ್ವದಿಂದ ಬಲವಿಲ್ಲ, ಬಿಡು ನಿನ್ನಿ ಬಿಂಕವಾ, ಏತಕ್ಕಿ ಪೌರುಷವಾ. ರಾಜ ಚೆನ್ನಾಗಿ ಕೇಳು.
ನಾರದರೇ, ಚೆನ್ನಾಗಿ ಹೇಳಿ.
ನಾನೆಂಬ ಅಹಂಕಾರ ಸರಿಯಲ್ಲವೋ ಧೀರ. ಮಹಾರಾಜ ನಾನೆಂಬ ಅಹಂಕಾರ ಯಾವತ್ತೂ ಒಳ್ಳೆಯದಲ್ಲ.
ನಾರದರೇ, ಅದು ಯಾತಕ್ಕೆ ನಾರದರೇ?
ನಾನೆಂಬ ಅಹಂಕಾರ ಸರಿಯಲ್ಲವೋ ಧೀರ, ನೀನಾಗಿ ಕೇಳಿದರೆ ನಾನಾಗಿ ಹೇಳುವೆ. ರಾಜ,
ನಾರದರೇ, ಚೆನ್ನಾಗಿ ಹೇಳಿ.
ಚೆನ್ನಾಗಿ ಕೇಳು. ನಾನೆಂಬ ಅಹಂಕಾರ ಸರಿಯಲ್ಲವೋ ಧೀರ, ನೀನಾಗಿ ಕೇಳಿದರೆ ನಾನಾಗಿ ಹೇಳುವೆ, ನಿಂದೆ ಮಾತನಾಡುವೆ, ನನ್ನ ನೇಗೆ ಜರಿಯುವೆ. ರಾಜ, ನನ್ನನ್ನು ಪರಿಪರಿಯಾಗಿ ನಿಂದಿಸುವೆಯಾ?
ನಾರದರೇ, ಸಹಜವಾಗಿ ನಿಂದಿಸುವೆ.
ನಿನ್ನೆ ಮಾತನಾಡುವೆ, ನನ್ನ ನೇಗೆ ಜರಿಯುವೆ, ನಾನು ಮುನಿದುಕೊಂಡರೆ ನಿನ್ನಗಾರುವಾಸರೆ. ಬಿಡು ನಿನ್ನಿ ಬಿಂಕವ, ಏತಕ್ಕಿ ಪೌರುಷವ, ಬಿಡು ನಿನ್ನಿ ಬಿಂಕವ, ಏತಕ್ಕಿ ಪೌರುಷವ, ತರವಲ್ಲ ತಿರವಲ್ಲ, ಗರ್ವದಿಂದ ಬಲವಿಲ್ಲ, ಬಿಡು ನಿನ್ನಿ ಬಿಂಕವ, ಏತಕ್ಕಿ ಪೌರುಷವ. ಅಹೋ ಕಮಲೇಂದ್ರ, ಸದ್ಗುಣಸಾಂದ್ರ, ಇಷ್ಟು ನನ್ನ ಮೇಲೆ ಕೋಪವಾತಕ್ಕೆ ಸೈರಿಸು ಸೈರಿಸು ಎನ್ನ ಮೇಲೆ ಕೋಪ ತಾಳಲಿಕ್ಕೆ ಕಾರಣವೇನು?
ನಾರದರೇ,
ಅಹೋ ರಾಜ, ನೀನಾಗಿ ಕೇಳಿದರೆ ನಾನಾಗಿ ಹೇಳಿದೆಯಲ್ಲ.
ನಾರದರೇ, ಹಾ
ಎಲ ಸಾರಥಿ, ನಮ್ಮ ಪ್ರಾರಬ್ಧ ದೈವವೇ ಹೀಗಿದೆ.
ಹಾ
ಆದರೂ ಚಿಂತೆಯಿಲ್ಲ, ನಿನಗಿಷ್ಟ ಬಂದಂತೆ ನಿನ್ನ ಮಗಳ ಕಲ್ಯಾಣವನ್ನು ಮಾಡು.
ಹಾ ನಾರದರೇ,
ಮಹಾರಾಜ, ನಾನೇತಕ್ಕೆ ಅಡ್ಡಿ ಬರಲಿ?
ಹಾ
ಆದರೆ ರಾಜ,
ನಾರದರೇ,
ಲಗ್ನಕ್ಕೆ ಕರೆಯುವುದು ಮಾತ್ರ ಮರೆಯಬೇಡಿ.
ಮರೆಯುವುದಿಲ್ಲ ಮರೆಯುವುದಿಲ್ಲ ನಾರದರೇ,
ಏತಕ್ಕೆಂದರೆ ಇದೇ ಸಿಟ್ಟಲ್ಲಿ ನಮ್ಮನ್ನು ಮರೆತು ಬಿಟ್ಟರೆ ಹೇಗೆ ರಾಜ?
ಮರೆಯುವುದಿಲ್ಲ ನಾರದರೇ.
ಲಗ್ನದಲ್ಲಿ ನಾರದರು ಇದ್ದೇ ಇರಬೇಕಲ್ಲವೇ?
ಇರಬೇಕು ಇರಬೇಕು ನಾರದರೇ.
ಹಾಗಾದರೆ ಎನಗ ಅಪ್ಪಣೆಯನ್ನು ಕೊಡುದೊರೆಯೇ ನಿನಗಾರು ಸರಿಯೇ?
ಸಂತೋಷದಿಂದ ಹೋಗಿ ಬನ್ನಿರಿ ಸ್ವಾಮಿ, ಸಜ್ಜನ ಪ್ರೇಮಿ.
ಐಶ್ವರ್ಯ ಮಸ್ತು ಮೇಲೆ ಕೇಳಮ್ಮ ರತಿದೇವಿ.
ಸ್ವಾಮಿ ನಾರದರೆ, ಹೇಳುವೆನು ಕೇಳಿರಿ.
ಅಮ್ಮ ರತಿದೇವಿ, ಅದೇನು ಚೆನ್ನಾಗಿ ಹೇಳಮ್ಮ.
ಮುನಿ ಪಾದಕ್ಕೆ ನಮಿಪೇನ, ಮುನಿ ಪಾದಕ್ಕೆ. ಸ್ವಾಮಿ ನಾರದರೆ, ಚೆನ್ನಾಗಿ ಕೇಳಿರಿ.
ಮಗಳೇ, ಅದೇನು ಚೆನ್ನಾಗಿ ಹೇಳಮ್ಮ.
ಲೋಕ ಸಂಚಾರರೇ ಗಾನ ವಿಶಾರದರೆ. ಸ್ವಾಮಿ ನಾರದರೆ, ಚೆನ್ನಾಗಿ ಕೇಳಿರಿ.
ಮಗಳೇ, ಚೆನ್ನಾಗಿ ಹೇಳಿ.
ಲೋಕ ಸಂಚಾರರೇ ಗಾನ ವಿಶಾರದರೆ, ಮುನಿ ಜನ ವಂದಿತರೆ ಭಕ್ತ ಜನ ಪೋಷಿಪರೆ. ಮುನಿ ಜನ ವಂದಿತರೆ ಭಕ್ತ ಜನ ಪೋಷಿಪರೆ, ಭಕ್ತಾಭಿಮಾನಿ ಭಕ್ತಾಭಿಮಾನಿ ಮುನಿ ಪಾದಕ್ಕೆ ನಮಿಪೇನ, ಮುನಿ ಪಾದಕ್ಕೆ ಮುನಿ ಪಾದಕ್ಕೆ ಮುನಿ ಪಾದಕ್ಕೆ. ತಾತ,
ಅಮ್ಮ ಮಗಳೇ,
ತಾವು ಬಹಳ ದಿವಸಕ್ಕೆ ಬರೋಣವಾಯಿತು. ಮತ್ತೇನಾದರೂ ಹೊಸ ಸಂಗತಿ ಇರುವುದೇ ಹೇಗೆ ಸ್ವಾಮಿ ಸಜ್ಜನ ಪ್ರೇಮಿ?
ಅಮ್ಮ ರತಿದೇವಿ, ಸುಮ್ಮ ಸುಮ್ಮನೆ ನಾರದರು ಬರುವುದುಂಟೇನೆ?
ಸ್ವಾಮಿ ನಾರದರೆ,
<laughs> ಉಚ್ಚಮ್ಮ.
ಅವೋ ತಾತ, ಅದೇನು ಹೊಸ ಸಂಗತಿ ಇರುವುದು?
ಅಮ್ಮ ಮಗಳೇ,
ಎನ್ನ ಮುಂದೆ ವಿವರವಾಗಿ ಬಿಡಿಸಿ ಹೇಳಿ ಸುರಮಿನಿ, ಬಿಡಿಸನ್ನ ಆಲೋಚನೆ.
ಅಮ್ಮ ಮಗಳೇ, ಚೆನ್ನಾಗಿ ಕೇಳು.
ಸ್ವಾಮಿ ನಾರದರೆ, ಚೆನ್ನಾಗಿ ಹೇಳಿ.
ಆ ಆ ಆ ಓ ಮಗಳೇ ಚನ್ನಿಗಳೇ, ಓ ಮಗಳೇ ಚನ್ನಿಗಳೇ, ತ್ರಿಭುವನದ ಮಹಾರೂಪಿತಳೇ, ವರ್ಣಿಸಲಾರೇನು ನಿನ್ನ ಕಳೆ. ಅಮ್ಮ ಮಗಳೇ, ಚೆನ್ನಾಗಿ ಕೇಳು.
ತಾತ, ಚೆನ್ನಾಗಿ ಹೇಳು.
ಮನ್ಮಥನಿಗೆ ನಿನ್ನ ಮದುವೆಯ ಮಾಡಲು. ಮಗಳೇ, ಚೆನ್ನಾಗಿ ಕೇಳು.
ತಾತ, ಚೆನ್ನಾಗಿ ಹೇಳು.
ಮನ್ಮಥನಿಗೆ ನಿನ್ನ ಮದುವೆಯ ಮಾಡಲು ಆ ಆ ಆ ಆ ಮನ್ಮಥನಿಗೆ ನಿನ್ನ ಮದುವೆಯ ಮಾಡಲು ದ್ರೌಪದಿಯು ನಿನ್ನ ತಂದೆಯ ಕೇಳಲು ಆ ಗೊಲ್ಲನ ಸುದ್ದಿ ಎತ್ತದಿರೆನ್ನಲು, ಆ ಗೊಲ್ಲನ ಸುದ್ದಿ ಎತ್ತದಿರೆನ್ನಲು ಮಾನವ ಕಳೆದು ಹೊರದಬ್ಬಿಸಿದನು, ಮಾನವ ಕಳೆದು ಹೊರದಬ್ಬಿಸಿದನು. ಓ ಮಗಳೇ ಚೆನ್ನಿಗಳೇ, ತ್ರಿಭುವನದ ಮಾರೂಪಿತಳೇ, ವರ್ಣಿಸಲಾರೆನು ನಿನ್ನ ಕಳೆ, ಓ ಮಗಳೇ. ಅಮ್ಮ ರತಿದೇವಿ,
ಸ್ವಾಮಿನಾರದರೆ,
ಮನ್ಮಥನಿಗೆ ನಿನ್ನನ್ನು ಕೇಳಲು ದ್ರೌಪದಿ ಅಮ್ಮನವರು ನಿಮ್ಮ ತಂದೆಯಾದ ಕಮಲರಾಜನ ಬಳಿಗೆ ಬಂದಿದ್ದರೆ ಆ ಶ್ರೀಹರಿಯನ್ನು ನಿಮ್ಮ ತಂದೆ ಪರಿಪರಿಯಾಗಿ ನಿಂದಿಸಿದನು.
ಬಂದಿದ್ದರೆ
ಇದು ಅಲ್ಲದೆ ದ್ರೌಪದಿಯನ್ನು ಪುರದಿಂದ ದಬ್ಬಿಸಿದನು. ಅದೇ ಸಮಯಕ್ಕೆ ನಾವು ಹೋಗಲು ವೀರಪ್ಪನ ಸಿಟ್ಟು ತಂದು ಬೀರಪ್ಪನ ಮೇಲೆ ಹಾಕಿದಂತೆ ದ್ರೌಪದಿ ಅಮ್ಮನವರ ಸಿಟ್ಟು ತಂದು ನಮ್ಮ ಮೇಲೆ ಹಾಕುವುದರೊಳಗಾಗಿ ನಮ್ಮ ಮೈಯಲ್ಲಿರುವ ದೆವ್ವವೆಲ್ಲ ಬಿಟ್ಟು ಹೋಗೋದಂತ ತಾಯಿ. ಅಮ್ಮ ಮಗಳೇ, ಇನ್ನು ಮೇಲೆ ಆ ಮನ್ಮಥು ನಿನ್ನ ಗಂಡನೆಂಬ ಆಸೆಯನ್ನು ಬಿಟ್ಟು ಬಿಡು ಮಗಳೇ.
ಸ್ವಾಮಿನಾರದರೆ,
ಯಕ್ಕೋಚಿದ ಒಬ್ಬ ರಾಜ ರೂಪವಂತನಾದ ರಾಜಪುತ್ರನಿಗೆ ಹೆಂಡತಿಯಾಗಿ ಬಾಳುವುದು ನಿನ್ನ ದುರ್ದೈವವಾಗಿದೆ. ದಾರು ಮಾಡುವುದೇನಿದೆ? ಆ ಮನ್ಮಥನ ಆಸೆಯನ್ನು ಬಿಟ್ಟು ಬಿಡು ಮಗಳೇ, ನನಗಪ್ಪಣೆಯನ್ನು ಕೊಡು ಈಗಲೇ.
ಅಯ್ಯೋ ಶಿವ ಶಿವ, ನಾನು ಹೇಗೆ ಮಾಡಲಿ ಎನ್ನ ವ್ಯಸನ ದಾರಿಗಿಳಲಿ? ಒಮ್ಮಿಂದೊಮ್ಮೆಯೂ ಎನ್ನೋಳು ತಂದೆಯೂ ಎನ್ನಂತಹ ನಿರ್ಧಾರ ಮಾಡಿರುವನು. ಮನ್ಮಥನೇ ಗಂಡನೆಂದು ನಿಶ್ಚಯ ಮಾತು ವ್ಯರ್ಥ ಮಾಡಿದನು. ಈ ಮಾತನ್ನು ಕೇಳುವುದಕ್ಕಾಗಿಯೇ ನನ್ನ ತಂದೆಯಾದ ಕಮಲರಾಜನ ಹತ್ತಿರಕ್ಕೆ ಹೋಗೋಣ ನಡಿಯಪ್ಪ ಸಾರಥಿ, ಅತಿ ಜಾಗೃತಿ.
ಆ ಆ ಕಿರುಬೆರಳಿನಲಿ ಗಿರಿಯ ಧರಿಸಿದ, ಕಿರುಬೆರಳಿನಲಿ ಗಿರಿಯ ಧರಿಸಿದ, ಕೋರೆದಾಡೆಯಲಿ ಹಸುರನು ತರಿದ. ಕೋರೆದಾಡೆಯಲಿ ಅಸುರರ ತರೆದ, ಕಿರುಬೆರಳಿನಲ್ಲಿ ಗಿರಿಯ ಧರಿಸಿದ. ಭೂಮಿಯ ಬೇಡಿದ ಬಲಿಯನ್ನು ತುಳಿದ, ಗಮದನಿ ಸನಿ ರೇ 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 ಸಾನಿ the ಮಗರೇ ಸರಿ ಗಮದ the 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 ಗಮದ ನೀ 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 ಗಮದ ನಿ ಸನಿ ರ ದ. ಭೂಮಿಯ ಬೇಡಿದ ಬಲಿಯನು ತುಳಿದ, ಭೂಮಿಯ ಬೇಡಿದ ಬಲಿಯನು ತುಳಿದ, ಭಕ್ತಿಗೆ ಮೆಚ್ಚಿ ಬಾಗಿಲ ಕಾಯ್ದ, ಭಕ್ತಿಗೆ ಮೆಚ್ಚಿ ಬಾಗಿಲ ಕಾಯ್ದ, ದುಷ್ಟರ ಕಸರ ಚಕ್ರದಿ ಹತಿಸಿದ, ದುಷ್ಟರ ಕಸರ ಚಕ್ರದಿ ಹತಿಸಿದ, ಕಿರುಬೆರಳಿನಲ್ಲಿ ಗಿರಿಯ ಧರಿಸಿದ, ಕಿರುಬೆರಳಿನಲ್ಲಿ ಗಿರಿಯ ಧರಿಸಿದ, ಕೋರೆದಾಡೆಯಲಿ ಅಸುರರ ತರೆದ, ಕಿರುಬೆರಳಿನಲ್ಲಿ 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 ಗಿರಿಯ ಧರಿಸಿದ. ನಾರಾಯಣ ನಾರಾಯಣ ನಾರಾಯಣ.